ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ಚಾನಲನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಜೊತೆಗೆ ನಾನು ಕೂಡ ಆರಾಮದೀನಿ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ಒಂದು ಫುಡ್ ಲಾಗ್ ಒಳಗೆ ನಾನು ಸ್ಪೆಷಲ್ ಖಾರ ಖಾರ ಆಗಿರುವಂಥ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಕ್ಯಾಪ್ಸಿಕಂ ಪಲ್ಯ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು 7ರಿಂದ 8 ಕ್ಯಾಪ್ಸಿಕಮನ್ನು ತೊಗೊಂಡಿನಿ, ಜೊತೆಗೆ ಒಂದು ಟೊಮೆಟೊ ತೊಗೊಂಡೇನಿ ರೀ. ಇಲ್ಲಿ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಟಂಥ ಈರುಳ್ಳಿಯನ್ನು ತೊಗೊಂಡಿನಿ ಹುರಿಯೋದಕ್ಕೆ, ಜೊತೆಗೆ ಬೆಳ್ಳುಳ್ಳಿ ಮತ್ತು ಒಂದು ಬಟ್ಲ ಶೇಂಗಾನ ತೊಗೊಂಡೇನಿ ರೀ. ಇದಾದ ನಂತರ ನಾನಿಲ್ಲಿ ಇವನ್ನ ಕ್ಯಾಪ್ಸಿಕಮನ್ನು ಒಂದಿಷ್ಟು ಎಣ್ಣೆ ಹಾಕಿ ಹುರ್ಕೋತೀನಂತ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋತೇನೆ ರೀ, ಅಂದರೆ ಆಯಿಲನ್ನು ಹಾಕೊಂಡು ಒಂದು 5 ನಿಮಿಷ ಇವನ್ನ ಚಲೋ ತಂಗ ಮೆತ್ತಗಾಗೋ ಥರ ಕಣ್ ಕಣ್ಣು ಆಗೋ ತನಕ ಹುರ್ಕೋತೇನೆ ರೀ. ಈ ಕ್ಯಾಪ್ಸಿಕಮ್ಮನ್ನು ನಾವು ಎಷ್ಟು ಚಲೋ ತಂಗ ಆಯಿಲ್ ಹಾಕಿ ಫ್ರೈ ಮಾಡ್ಕೋತೀವಲ್ರಿ, ಫ್ರೈ ಮಾಡ್ಕೊಂಡು ಚಲೋ ತಂಗ ಫ್ರೈ ಮಾಡೋದ್ರಿಂದ ಪಲ್ಯ ಅಂದ್ರೆ ಮಸ್ತ್ ಆಕತಿ. ಜೊತೆಗೆ ಇದನ್ನು ಈ ರೆಸಿಪಿಯನ್ನು ಮಾಡ್ಕೊಂಡು ನಾವು ಚಪಾತಿ ಮಾಡ್ಕೊಂಡು ಚಪಾತಿ ಜೋಡಿ ತಿನ್ಬೋದು. ಚಪಾತಿ ಜೋಡಿ ತಿನ್ನೋದಕ್ಕಂತೂ ಭಾಳ ಚಲೋ ಇರ್ತೈತೆ ರೀ ಇದು, ಭಾರಿ ಮಸ್ತ್ ಆಕತಿ ಚಪಾತಿ ಮತ್ತು ಈ ಪಲ್ಯ ಮಾಡ್ಕೊಂಡು ತಿಂದ್ರೆ. ಹಾಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಈ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ ಇಷ್ಟಪಡೋದಿಲ್ಲ ಅನ್ನೋರು ಇರ್ತಾರದಲ್ರಿ. ಅಂದರೆ ಕೆಲವೊಬ್ರಿಗೆ ಈ ಥರ ಪಲ್ಯ ಇಷ್ಟ, ಆ ಥರ ಪಲ್ಯ ಇಷ್ಟ ಅಂತ ಅವ್ರವ್ರ ಟೇಸ್ಟ್ಗಳು ಇರ್ತಾವದಲ್ರಿ. ಅಂಥವ್ರಿಗೂ ಕೂಡ ಇಷ್ಟ ಆಗೋ ರೀತಿ ಈ ರೆಸಿಪಿಯನ್ನು ಮಾಡ್ಬೋದು ಅಂತೇಳಿ ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇವು ಹುರಿದಾವ ನೋಡ್ರಿ. ಈ ರೀತಿ ಚಲೋ ತಂಗ ಇವನ್ನ ಫ್ರೈ ಮಾಡ್ಕೋಬೇಕು. ಈಗ ಇವೆಲ್ಲ ಚಲೋ ತಂಗ ಫ್ರೈ ಆಗ್ಯಾವು. ಈಗ ನಾನು ಇವನ್ನ ಪ್ಲೇಟಿಗೆ ತಕ್ಕೋತೀನಿ ರೀ. ಅದಕ್ಕೋಸ್ಕರ ಹೇಳ್ತೇನೆ ರೀ, ಈ ವಿಡಿಯೋನ ಪೂರ್ತಿ ನೋಡಿ. ಈ ರೆಸಿಪಿಯನ್ನು ಒಂದ್ಸರಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಯಾದಂಥ, ತುಂಬ ಟೇಸ್ಟಿಯಾದಂಥ ರೆಸಿಪಿ ಇದು. ಮೊದಲಿಗೆ ನಾನಿಲ್ಲಿ ಮಸಾಲೆಗೆ ಅಂಥೇಳಿ ಒಂದು ಬಟ್ಲ ಶೇಂಗಾ ಮತ್ತು ಈರುಳ್ಳಿ ಜೊತೆಗೆ ಟೊಮೆಟೊನ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ ರೀ. ಎಣ್ಣೆ ಹಾಕೊಂಡ ನಂತರ ಸ್ವಲ್ಪ ಹವೀಸ್ ಕಾಳು ಮತ್ತು ಒಣ ಕೊಬ್ಬರಿ ಪೀಸ್ಗಳನ್ನು ಹಾಕಿ ಇವನ್ನ ಚಲೋ ತಂಗ ಫ್ರೈ ಮಾಡ್ಕೋತೇನೆ ರೀ. ನೋಡಿ, ಇಲ್ಲಿ ನಾನು ಮಸಾಲೆ ಐಟಮ್ಸನ್ನು ಒಮ್ಮೆ ಹಾಕಿ ಹುರ್ಕೋತಾ ಇದ್ದೀನಿ. ನೀವು ಬೇರೆ ಬೇರೆ ಬೇಕಾದರೂ ಹುರ್ಕೋಬೋದು. ಇವಾಗ ನೋಡಿ, ಇವೆಲ್ಲ ಚಲೋ ತಂಗ ಹುರಿದಾವು. ನಾ ಇವನ್ನ ಒಂದು ಪ್ಲೇಟಿಗೆ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೋತೇನೆ ರೀ. ಇಲ್ಲಿ ನಾನು ಮಸಾಲೆ ಐಟಮ್ಸನ್ನು ಒಮ್ಮೆ ಹಾಕಿರೋದ್ರಿಂದ ಶೇಂಗಾ ಬೇಗ ಬೇಗ ಹುರಿತಾವ್ರಿ. ಅದಕ್ಕೋಸ್ಕರ ನಾನು ಅವನ್ನ ಫಸ್ಟ್ ತೊಗೋತೀನಿ, ಇಲ್ಲಾಂದ್ರೆ ಅವು ಸೀದಿ ಹೊಕ್ಕವು. ಈರುಳ್ಳಿ ಮತ್ತು ಟೊಮೆಟೊ ದಪ್ಪ ಇರ್ತಾವಲ್ರಿ, ಇನ್ನೊಂಚೂರು ಬಿಸಿ ಹಂಚೊಳಗೆ ಹುರಿತಾವ ಅಂಥೇಳಿ ನಾನು ಅವನ್ನ ನಿಧಾನವಾಗಿ ಆಮೇಲೆ ತಕ್ಕೋತೀನಿ ರೀ. ಈಗೆಲ್ಲ ಶೇಂಗಾ ತಕ್ಕೊಂಡಿನಿ. ಇನ್ನು ನಂತರ ನಾನು ಈರುಳ್ಳಿ ಮತ್ತು ಟೊಮೆಟೊನ ತಕ್ಕೋತೀನಿ. ಇವನ್ನ ತಕ್ಕೊಂಡು ಈಗ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ಈ ರೀತಿ ಹುರ್ಕೋಬೇಕ್ರಿ ಇವನ್ನ. ಎಷ್ಟು ಮಸ್ತ್ ಹುರಿದಾವು. ಈಗ ನಾ ಇವನ್ನ ಜಾರಿಗೆ ಹಾಕೋತೇನೆ ರೀ. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ.
ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ನಾನು ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕೋತೀನಿ ರೀ. ಇವು ಹೈಬ್ರಿಡ್ ಇರೋದ್ರಿಂದ ಖಾರ ಇಲ್ಲ ಅಂಥೇಳಿ ನಾನು ಸ್ವಲ್ಪ ರುಚಿಗೋಸ್ಕರ ಖಾರವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಪೇಸ್ಟನ್ನು ಹಾಕೋತೀನಿ ರೀ. ನೀವು ಕೊತ್ತಂಬರಿ ಇದ್ದರೂ ಹಾಕೋಬೋದು, ಕೊತ್ತಂಬರಿ ಪೇಸ್ಟ್ ಕೂಡ ಹಾಕೋಬೋದು. ನಾನು ಇಲ್ಲಿ ಕೊತ್ತಂಬರಿ ಪೇಸ್ಟ್ ಹಾಕೊಂಡು ಮಿಕ್ಸಿಗೆ ಹಾಕೊಂಡು ಬರ್ತೀನಿ ರೀ. ನೋಡಿ, ಇದ್ರೊಳಗೆ ನಾವು ಕೊಬ್ಬರಿ ಹಾಕಿರೋದ್ರಿಂದ ಇದು ಏನು ಪೂರ್ತಿಯಾಗಿ ಸಣ್ಣ ಆಗಿಲ್ಲ. ಅದಕ್ಕೋಸ್ಕರ ನಾನು ನೀರು ಹಾಕೋ ಬದಲು ಹುಣಸೆ ಹಣ್ಣಿನ ರಸವನ್ನು ಹಾಕೊಂಡು ಇದನ್ನು ಇನ್ನೂ ಒಂದು ಬಾರಿ ಮಿಕ್ಸಿಗೆ ಹಾಕೊಂಬರ್ತೀನಿ ರೀ. ಫುಲ್ ಸಣ್ಣ ಆಗೋ ಮಟ್ಟ ಹಾಕ್ತೀನಿ. ಇಲ್ಲಿ ನಾನು ಟೊಮೆಟೊ ಮತ್ತು ಹುಣಸೆ ಹಣ್ಣನ್ನು ಎರಡೂ ಐಟಮ್ಸನ್ನು ತೊಗೊಂಡೇನಿ ರೀ. ಯಾಕಂದ್ರೆ ಅದು ಅಡುಗೆ ಕೆಡಂಗಿಲ್ಲ ರೀ. ಈಗ ನೋಡಿ, ಇಲ್ಲಿ ಸಣ್ಣ ಆಗೈತೆ ನೋಡಿರಿ, ಇಷ್ಟು ಸಣ್ಣಾಗಿ ಹಾಕೊಂಬರ್ಬೇಕು. ಈಗ ನಾವು ಇದನ್ನು ಇದ್ರೊಳಗೆ ಹಾಕಿ ಮಸಾಲೆ ಐಟಮ್ಸನ್ನು ತುಂಬೋಣಂತ್ರಿ. ಹುಣಸೆ ಹಣ್ಣು ಹಾಕೋದ್ರಿಂದ ಅಡುಗೆ ಕೆಡಂಗಿಲ್ಲ ರೀ. ಅದಕ್ಕೋಸ್ಕರ ಆದಷ್ಟು ಪಲ್ಯ ಸಾರು ಐಟಮ್ಸಲ್ಲಿ ನಾವು ಹುಣಸೆ ಹಣ್ಣನ್ನು ಬಳಸಬೇಕು. ಇವಾಗ ನೋಡಿ, ನಾನು ಹುರಿದಂಥ ಕ್ಯಾಪ್ಸಿಕಮ್ಮನ್ನು ತೊಗೊಂಡು ಅದರ ಹೊಟ್ಟೆಯ ಮೂಗನ್ನು ಸೀಳಿಬಿಟ್ಟು ನಾನು ಈ ರುಬ್ಬಿದಂಥ ಮಸಾಲೆ ಪೇಸ್ಟನ್ನು ಅದರೊಳಗೆ ಹಾಕಿ ತುಂಬ್ಕೋತೇನೆ ರೀ. ನೋಡಿ, ಈ ರೀತಿ ಹೊಸ ಮಸಾಲೆ ಪೇಸ್ಟನ್ನು ಅದರೊಳಗೆ ಹಾಕಿ ನಾವು ತುಂಬ್ಕೋಬೇಕ್ರಿ. ಇದೇ ರೀತಿ ಉಳಿದೆಲ್ಲ ಕ್ಯಾಪ್ಸಿಕಮ್ಗಳನ್ನು ಈ ಮಸಾಲೆ ಹಾಕಿ ತುಂಬ್ಕೋಬೇಕ್ರಿ. ಈಗ ಇದಾದ ನಂತರ ನಾನು ಒಗ್ಗರಣೆ ಹಾಕೋಬೇಕಲ್ರಿ. ಒಗ್ಗರಣೆ ಹಾಕೊಳ್ಳೋದಕ್ಕೆ ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿಯನ್ನು ತೊಗೊಂಡೇನ್ರಿ ಇಲ್ಲಿ. ಈಗ ನೋಡಿ, ಇವನ್ನ ಈ ರೀತಿ ಅವಳು ಚೋಳು ಜಜ್ಕೊಂಡೇನ್ರಿ. ಈಗ ನಾನು ಒಗ್ಗರಣೆ ಹಾಕೊಳ್ಳೋದಕ್ಕೆ 1-2 ಸ್ಪೂನ್ನಷ್ಟು ಆಯಿಲನ್ನು ಹಾಕೋತಾ ಇದ್ದೇನೆ ರೀ, ಎಣ್ಣೆನ. ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕೋತೀನಿ. ಈಗ ನೋಡಿ, ಸಾಸಿವೆ ಚಟಪಟ ಅಂದ ತಕ್ಷಣ ನಾನು ಸ್ವಲ್ಪ ಜೀರಿಗೆಯನ್ನು ಹಾಕೊಂಡೇನಿ ರೀ. ಜೀರಿಗೆ ಕೂಡ ಚಟಪಟ ಅಂತ ಸಿಡಿದ ಮೇಲೆ ನಾನು ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಮತ್ತು ಜಜ್ಜಿಟ್ಟದಂಥ ಬೆಳ್ಳುಳ್ಳಿಯನ್ನು ಹಾಕೋತೀನಿ ರೀ. ಹಾಕೊಂಡು ಒಂದು 5 ನಿಮಿಷ ಇವನ್ನ ಕೆಂಪಾಗೋ ಥರ ಫ್ರೈ ಮಾಡ್ಬೇಕ್ರಿ. ನೋಡಿ, ಇವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಈ ರೀತಿ ಫ್ರೈ ಆಗ್ಯಾವ. ಫ್ರೈ ಆದಮೇಲೆ ನಾನು ಮಸಾಲೆಯನ್ನು ತುಂಬಿದಂಥ ಡೊನ್ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮನ್ನು ಇದ್ರೊಳಗೆ ಹಾಕೋತೀನಿ ರೀ. ತುಂಬಿದಂಥ ಕ್ಯಾಪ್ಸಿಕಮ್ಮನ್ನು ಎಲ್ಲ ಇದ್ರಾಗ ಹಾಕೊಂಡ ನಂತರ ಆಗಲೇ ನಾವು ಮಸಾಲೆ ತುಂಬಿ ಉಳ್ದತ್ತಲ್ರಿ ಪೇಸ್ಟ್, ಆ ಪೇಸ್ಟನ್ನು ಇದಕ್ಕೆ ಹಾಕೋತೀನಿ ರೀ. ಅಷ್ಟು ಇದನ್ನೆಲ್ಲ ಕ್ಲೀನಂಗೆ ಒಂದು ಸ್ವಲ್ಪ ನೀರು ಹಾಕಿ ನಾನು ತೊಳೆದು ಹಾಕೋತೀನಿ. ನಾ ಇಲ್ಲಿ ನೀರು ಹಾಕೋದಿಲ್ಲ, ಅದೇ ಪೇಸ್ಟಿನ ನೀರೊಳಗೆ ನಾನು ಇದನ್ನು ಕುದಿಸ್ಕೊಂಡ್ಬಿಡ್ತೀನಿ ರೀ. ಈಗ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋತೀನಿ, ಗೋಸ್ಕರ ಹೆಲ್ತಿಗೆ ಒಳ್ಳೆಯದು ಅರಿಶಿನ ಪುಡಿ. ಈಗ ಸ್ವಲ್ಪ ಬೆಲ್ಲವನ್ನು ಹಾಕೋತೀನಿ ರೀ. ಬೆಲ್ಲ ಹಾಕೋದ್ರಿಂದ ಶುಗರ್ ಇರೋರು ಇದನ್ನು ತಿನ್ಬೋದು. ಯಾವುದೇ ಕಾರಣಕ್ಕೂ ಪಲ್ಯ ಐಟಮ್ಸ್ಗೆ ಸಕ್ಕರೆ ಭಾಳ ಬಳಸಬೇಡಿ, ಬೆಲ್ಲವನ್ನು ಬಳಸ್ರಿ. ನೋಡಿ, ಇದೆಲ್ಲ ಆದಮೇಲೆ ನಾವು ಚೆನ್ನಾಗಿ ಒಂದು 5 ನಿಮಿಷ ಇದನ್ನು ನಿಧಾನವಾಗಿ ಹೊಳ್ಳಾಡಿಸಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ತಳಗಿರುವಂಥ ಮಸಾಲೆ ಪೇಸ್ಟು ಮೇಲೆ ಬರೋ ಥರ ನಾವು ಎಲ್ಲವನ್ನು ಮಿಕ್ಸ್ ಮಾಡಿ, ನಾವು ಜಾಸ್ತಿ ಬರಬರ ಅಂತ ತಿರುಗಾಡಬಾರ್ದು. ಯಾಕಂದ್ರೆ ಒಳಗೆ ತುಂಬಿದಂಥ ಮಸಾಲೆ ಎಲ್ಲ ಹೊರಗೆ ಬರುತ್ತೆ ರೀ. ಕ್ಯಾಪ್ಸಿಕಮ್ ಒಳಗೆ ತುಂಬಿದಂಥ ಮಸಾಲೆ ಹೊರಗೆ ಬರುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ಹೊಳ್ಳಾಡಿಸ್ಬೇಕು.
ಇಲ್ಲಿ ನಾನು ಒಂದೆರಡು ಕ್ಯಾಪ್ಸಿಕಮ್ಮನ್ನು ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಯಾಕಂದರೆ ಇವು ಕ್ಯಾಪ್ಸಿಕಮ್ಮು ದೊಡ್ಡ ಅದಾವೆ ರೀ. ದೊಡ್ಡ ಇರೋದ್ರಿಂದ ಚಿಕ್ಕ ಮಕ್ಕಳು ತಿನ್ನೋಕ್ಕಾಗೋದಿಲ್ಲ, ದೊಡ್ಡ ದೊಡ್ಡ ಪೀಸನ್ನ ವೇಸ್ಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ಕಟ್ ಮಾಡಿದ ಪೀಸನ್ನು ಹಾಕಿದ್ರೆ ಅವರು ತಿನ್ನಂಗೂ ಆಕತ್ರಿ, ಜೊತೆಗೆ ಮಾಡಿದಂಥ ಪಲ್ಯ ವೇಸ್ಟ್ ಕೂಡ ಆಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಒಂದೆರಡು ಕಟ್ ಮಾಡಿ ಹಾಕಿದ್ರೆ ಮಕ್ಕಳು ತಿನ್ನೋದಕ್ಕೆ ಈಸಿ ಆಕತ್ರಿ. ಯಾಕಂದ್ರೆ ಚಿಕ್ಕ ಮಕ್ಕಳಿದ್ದು ಅಂದರೆ ದೊಡ್ಡ ದೊಡ್ಡ ಪೀಸ್ಗಳನ್ನು ತಿನ್ನೋಕೆ ಆಗೋದಿಲ್ಲ ಅವರಿಗೆ. ದೊಡ್ಡ ಪೀಸ್ಗಳನ್ನು ದೊಡ್ಡವರು ತಿನ್ಬೋದು, ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಕ್ಕಳಿಗೆ ಹಾಕೋಕೆ ಅನುಕೂಲ ಆಕತಿ. ಅದಕ್ಕೋಸ್ಕರ ಕಟ್ ಮಾಡಿ ಹಾಕೊಂಡೇನಿ ರೀ. ನೋಡಿ, ಇವಾಗ ಎಲ್ಲ ಮಸಾಲೆ ಜೊತೆ ಕ್ಯಾಪ್ಸಿಕಮ್ಮು ಹೊಂದ್ಕೊಂಡೈತ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಇದನ್ನು ನಾನು ಒಂದು 5 ನಿಮಿಷ ಮೀಡಿಯಮ್ ಫ್ಲೇವರ್ ಒಳಗೆ ಗ್ಯಾಸನ್ನು ಇಟ್ಕೊಂಡು ಕುದಿಸ್ಕೋತೇನೆ ರೀ. ಜಾಸ್ತಿ ಏನು ಕುದಿಲಿಕ್ಕೂ ನಡೆಯುತ್ತೆ, ಯಾಕಂದರೆ ಈಗಾಗಲೇ ನಾವು ಕ್ಯಾಪ್ಸಿಕಮ್ಮನ್ನು ಫ್ರೈ ಮಾಡಿ ಇಟ್ಕೊಂಡಿವಲ್ರಿ, ನಡಿತೈತಿ. ನೋಡಿ ಯಾವ ರೀತಿ ಇದರೊಳಗಿನ ರಸ ಸಿಡಿತಾ ಇದೆ ಅಂತ ಕುದಿಯೋತ್ ಮುಂದೆ. ಅದಕ್ಕೋಸ್ಕರ ಪ್ಲೇಟನ್ನು ಮುಚ್ಚಿ ಕುದಿಸ್ಬೇಕು. ನಾವು ಆದಷ್ಟು ಸೈಡೆಲ್ಲ ಬಿದ್ದು ರಸ ಬಿದ್ದಿತ್ತಪ್ಪ ಅಂದ್ರೆ ಆಗಲೇ ಒರೆಸೋದು ಬೆಸ್ಟು. ಒಣಗುತ್ತಪ್ಪ ಅಂದ್ರೆ ಅದು ಹಸನಾಗೋದಿಲ್ಲ ಗ್ಯಾಸು. ನೋಡಿ, ಇದೆಲ್ಲ ರಸ ಕುದ್ದತ್ರಿ. ಇದೀಗ ಗಟ್ಟಿಂದೆಲ್ಲ ತಳ ಹಿಡಿದಿರುತ್ತೆ, ಬೇರೆ ಮೇಲೆ ತಿಳಿ ಅಂದಿರುತ್ತೆ. ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ಇನ್ನೂ ಒಂಚೂರು ಗಟ್ಟಿ ಬೇಕಪ್ಪ ಅಂದರೆ ಇನ್ನೂ ಒಂದು 5 ನಿಮಿಷ ಕುದಿಸ್ಕೋಬೋದು. ಇಲ್ಲ ನಮ್ಗೆ ಇಷ್ಟೇ ರಸ ಬೇಕು, ಮಕ್ಕಳು ರಸ ಇಷ್ಟಪಡ್ತಾರೆ ಅಂದರೆ ಇಷ್ಟೇ ಬಿಡಬೇಕು. ಯಾಕಂದರೆ ನಾನು ಇಷ್ಟೇ ಬಿಡ್ತೀನಿ, ಯಾಕಂದರೆ ನಮ್ಮ ಮಕ್ಕಳು ರಸನ ಭಾಳ ಇಷ್ಟಪಡ್ತಾರೆ. ನೋಡಿರಿ ಎಷ್ಟು ಮಸ್ತಾಗೈತಿ, ನೋಡ್ತಾ ಇದ್ರೆ ಬಾಯ ನೀರು ಬರ್ತೈತಿ, ಈಗ ತಿನ್ಬೇಕು ಅನಿಸ್ತೈತೆ ನೋಡ್ರಿ, ಎಷ್ಟು ಮಸ್ತಾಗೈತಿ. ಈಗ ಇದೆಲ್ಲ ರೆಡಿ ಆಗೈತಿ ರೀ. ನಾನು ಗ್ಯಾಸನ್ನು ಬಂದ್ ಮಾಡ್ಕೋತೇನೆ ರೀ. ಗ್ಯಾಸ್ ಬಂದ್ ಮಾಡಿ ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೇನೆ ರೀ ಇದನ್ನು. ಈ ರೆಸಿಪಿಯನ್ನು ಮಧ್ಯಾಹ್ನ ಊಟಕ್ಕೆ ಮಾಡ್ಕೋಬೋದು ಅಥವಾ ರಾತ್ರಿ ಊಟಕ್ಕೂ ಕೂಡ ಮಾಡ್ಕೋಬೋದು, ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು, ನಡೆಯುತ್ತೆ. ಬ್ರೇಕ್ಫಾಸ್ಟ್ ನಾಷ್ಟ ಬೇಡ ಅನ್ನೋರು ಇದ್ರಂದ್ರೆ ಬ್ರೇಕ್ಫಾಸ್ಟಿಗೂ ನಡೆಯುತ್ತೆ. ನೋಡಿ ಎಷ್ಟು ಮಸ್ತಾಗಿದೆ ನೋಡಿರಿ ಕ್ಯಾಪ್ಸಿಕಂ ಕರಿ. ದಪ್ಪ ಮೆಣಸಿನ್ಕಾಯಿ ಪಲ್ಯ ನೋಡೋದಕ್ಕೆ ತುಂಬಾ ಲುಕ್ ಕಾಣಿಸ್ತಾ ಇದೆ ಮತ್ತು ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೆಸಿಪಿಯನ್ನು ನಾನಿವತ್ತು ನಮ್ಮ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಿವ್ರಿ. ತುಂಬ ರುಚಿಯಾದಂಥ ಆಹಾರ ಇದು. ಹಾಗಾದರೆ ವೀಕ್ಷಕರೇ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಯಾಕೆ ತಡ ಮಾಡ್ತೀರಿ? ಬಡ ಬಡ ನೀವು ಕೂಡ ನಿಮ್ಮ ಮನೇಲಿ ಈ ರೆಸಿಪಿಯನ್ನು ಒಂದ್ಸರಿ ಟ್ರೈ ಮಾಡ್ತೀರಲ್ವ? ಟ್ರೈ ಮಾಡಿ ಈ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.